ನಮಸ್ಕಾರ ವೀಕ್ಷಕರೇ, ನಾನು ಸೌಜನ್ಯ ರಜತ್. ನೀವು ನೋಡ್ತಾ ಇದ್ದೀರಾ Adyanth art world. Mathang ಬುಡಕಟ್ಟು ಬಹಳ ವಿಶೇಷವಾದ ಪರಂಪರೆ. ಈ ಬುಡಕಟ್ಟಿಗೆ ಒಂದು ನಂಬಿಕೆ ಇದೆ. 41 ವರ್ಷಕ್ಕೊಮ್ಮೆ ಭಗವಾನ್ ಹನುಮಂತನು ಇವರನ್ನ ಭೇಟಿ ಮಾಡ್ತಾರಂತೆ. ಹಾಗಾದ್ರೆ ಈ ಬುಡಕಟ್ಟು ಎಲ್ಲಿದೆ? ಇಲ್ಲಿ ಹನುಮನು ಬರೋದು ನಿಜಾನಾ? ಈ ಎಲ್ಲ ಮಾಹಿತಿಯನ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಬಹಳ ಇಂಟ್ರೆಸ್ಟಿಂಗ್ ಆಗಿದೆ, ಕೊನೆವರೆಗೂ ನೋಡಿ. ಭಗವಾನ್ ಹನುಮಂತನು ತ್ರೇತಾಯುಗದಲ್ಲಿ ಭಗವಾನ್ ರಾಮನಿಂದ ಅಮರತ್ವವನ್ನ ಪಡಿತಾರೆ. ನಂತರ ದ್ವಾಪರ ಯುಗದಲ್ಲಿ ಪಾಂಡವರನ್ನು ಭೇಟಿ ಮಾಡ್ತಾರೆ. ಹೀಗೆ ಹನುಮನನ್ನ ಜಾಗೃತ ದೈವ ಅಂತ ಕರೆಯಲಾಗುತ್ತೆ. ಮಾತಂಗ್ ಬುಡಕಟ್ಟು. ಈ ಬುಡಕಟ್ಟು ಶ್ರೀಲಂಕಾದಲ್ಲಿ ವಾಸಿಸುವ ಒಂದು ವಿಶಿಷ್ಟ ಗುಂಪು. ಭಗವಾನ್ ಹನುಮಂತನು 41 ವರ್ಷಗಳಿಗೊಮ್ಮೆ ಈ ಬುಡಕಟ್ಟಿಗೆ ಭೇಟಿ ನೀಡ್ತಾರೆ ಅಂತ ಇಲ್ಲಿ ಜನ ನಂಬ್ತಾರೆ. ಜೊತೆಗೆ ಆಧ್ಯಾತ್ಮಿಕ ಉಪದೇಶಗಳನ್ನ ನೀಡಲು ಮತ್ತು ಎಲ್ಲಾ ಕಾಯಿಲೆಗಳನ್ನ ಗುಣಪಡಿಸಲು ಈ ಬುಡಕಟ್ಟಿಗೆ ಭೇಟಿ ನೀಡ್ತಾರಂತೆ. ಮಾತಂಗ್ ಬುಡಕಟ್ಟು ಶ್ರೀಲಂಕಾ ಕಾಡಿನಲ್ಲಿ ವಾಸಿಸುವ ರಹಸ್ಯ ಬುಡಕಟ್ಟು. ಈ ಬುಡಕಟ್ಟು ಪ್ರಪಂಚದ ಹೃದಯ, ಮನಸ್ಸು ಮತ್ತು ಆತ್ಮದಿಂದ ಸಂಪೂರ್ಣವಾಗಿ ಸಂಪರ್ಕವನ್ನ ಕಡಿದುಕೊಂಡಿದೆ. ಇವರು ಪ್ರಕೃತಿಯನ್ನ ಹೆಚ್ಚು ನಂಬ್ತಾರಂತೆ. ಹಾಗಾಗಿ ಇವರು ಪ್ರಾಣಿಗಳು ಮತ್ತು ಪಕ್ಷಿಗಳ ಜೊತೆಗೆ ಮಾತಾಡ್ತಾರಂತೆ. ಹಾಗೆ ಪ್ರಾಣಿಗಳ ಮತ್ತು ಪಕ್ಷಿಗಳ ಭಾಷೆ ಕೂಡ ಇವರಿಗೆ ಅರ್ಥ ಆಗುತ್ತಂತೆ. ಮಾತಂಗ್ ಬುಡಕಟ್ಟು ಜನಾಂಗವನ್ನ ಹನುಮನು ಭೇಟಿ ಮಾಡೋದು ಯಾವಾಗ, ಅದು ಹೇಗೆ, ಈ ಮಾಹಿತಿ ನಿಮ್ಮ ಮುಂದೆ. ಈ ಸುದ್ದಿ ಹೊರಬರಲು ಒಂದು ವರ್ಷದ ಮುಂಚೆ ಶ್ರೀಲಂಕಾದಲ್ಲಿರುವಂತಹ ಒಂದು ಅಸೋಸಿಯೇಷನ್ ಈ ಬುಡಕಟ್ಟಿನ ಬಗ್ಗೆ ಅಧ್ಯಯನವನ್ನ ಮಾಡಿತ್ತು. ಸೇತು ಎಂಬ ಅಸೋಸಿಯೇಷನ್ ಈ ಬುಡಕಟ್ಟುಗಳ ಬಗ್ಗೆ ಸಂಶೋಧನೆಯನ್ನ ನಡೆಸಿತ್ತು. ಈ ಮಾತಂಗ್ ಬುಡಕಟ್ಟಿಗೂ ರಾಮಾಯಣಕ್ಕೂ ಸಂಬಂಧವಿದೆ. ಇವರು ಶ್ರೀಲಂಕಾದ ಕಾಡಿನಲ್ಲಿ ವಾಸಿಸುವ ವಿಭೀಷಣನ ಕೊನೆಯ ವಂಶಸ್ಥರು ಅಂತ ಹೇಳಿಕೊಳ್ತಾರೆ. ಈ ಸೇತು ಅಸೋಸಿಯೇಷನ್ ಇವರನ್ನ ಭೇಟಿ ಮಾಡಿದಾಗ ಅವರಿಗೆ ಸಿಕ್ಕಿತ್ತು ಒಂದು ಲಾಗ್ ಬುಕ್. ಈ ಬುಕ್ನಲ್ಲಿ ಭಗವಾನ್ ಹನುಮಂತನ ಹೇಳಿಕೆಗಳು ಮತ್ತು ಲೀಲೆಗಳನ್ನ ಸಂಶೋಧನೆ ಮಾಡಲಾಯಿತು. ಪ್ರತಿ 41 ವರ್ಷಗಳಿಗೊಮ್ಮೆ ಹನುಮನು ಅವರನ್ನ ಭೇಟಿ ಮಾಡ್ತಾನೆ ಎಂದು ಸೇತು ಕಂಡುಕೊಂಡಿದೆ. ಮೇ 27, 2014 ಇದು ಭಗವಾನ್ ಹನುಮಂತ ಅವರ ಇತ್ತೀಚಿನ ಭೇಟಿಯನ್ನು ಬುಡಕಟ್ಟು ಲಾಗ್ ಬುಕ್ನಲ್ಲಿ ದಾಖಲಿಸಿದೆ. ಮುಂದಿನ ಆಗಮನ 2055ರಲ್ಲಿ ಆಗಿರಬಹುದು. ಬುಡಕಟ್ಟು ನಾಯಕನು ಪ್ರತಿ 41 ವರ್ಷಗಳಿಗೊಮ್ಮೆ ಲಾಗ್ ಬುಕ್ನಲ್ಲಿ ಭಗವಾನ್ ಹನುಮಂತನ ಉಪಸ್ಥಿತಿಯ ಪ್ರತಿ ನಿಮಿಷವನ್ನು ದಾಖಲೆ ಮಾಡ್ತಾ ಇರ್ತಾನಂತೆ. ಈ ಸತ್ಯವನ್ನ ತಿಳಿಯಲು ಬಹಳಷ್ಟು ಸಂಶೋಧನೆಗಳು ಈಗಲೂ ಕೂಡ ಅಧ್ಯಯನವನ್ನ ಮಾಡ್ತಾ ಇವೆ. ಇಲ್ಲಿ ಭಗವಂತ ಎಲ್ಲರಿಗೂ ಕಾಣಲ್ವಂತೆ. ಹಾಗಾಗಿ ಈ ಬುಡಕಟ್ಟಿನ ಜನ ಪ್ರತ್ಯೇಕವಾಗಿ ವಾಸ ಮಾಡ್ತಾ ಇದ್ದಾರೆ. ಇಲ್ಲಿ ದೇಹ ಮತ್ತು ಮನಸ್ಸಿನ ಅತ್ಯಂತ ಉನ್ನತ ಮಟ್ಟದ ಶುದ್ಧತೆಯನ್ನ ಇವರು ಕಾಪಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಮಾತಂಗಗಳಿಗೂ ಹನುಮನಿಗೂ ಏನ್ ಸಂಬಂಧ ಅಂತ ನೀವು ಕೇಳಬಹುದು. ಶ್ರೀರಾಮನ ಮರಣದ ನಂತರ ಹನುಮನು ದಕ್ಷಿಣದ ಕಾಡಿಗೆ ಬಂದನಂತೆ. ನಂತರ ಎಷ್ಟೋ ವರ್ಷ ಈ ಜನಾಂಗದ ಜೊತೆಗೆ ವಾಸ ಮಾಡ್ತಿದ್ನಂತೆ. ಹಾಗಾದ್ರೆ ಹನುಮನು ಇವರ ಕಣ್ಣಿಗೆ ಹೇಗೆ ಕಾಣ್ತಾ ಇದ್ದ? ಸ್ನಾಯು ಮೈಕಟ್ಟು ಹೊಂದಿರುವ ಕೋತಿ ಮುಖದ ದೇವತೆಯಾಗಿದ್ನಂತೆ. ಆದ್ರೆ ಹನುಮ ಇವರನ್ನ ಭೇಟಿ ಮಾಡಿದ್ದ ಅನ್ನೋದಕ್ಕೆ ಯಾವುದೇ ಪುರಾವೆಗಳು ಇಲ್ಲ. ನಂಬಿಕೆಗಳನ್ನು ಬೆಂಬಲಿಸಲು ಯಾವುದೇ ಐತಿಹಾಸಿಕ ಅಥವಾ ತತ್ವಶಾಸ್ತ್ರಗಳ ಪುರಾವೆಗಳು ಇಲ್ಲವೇ ಇಲ್ಲ. ಕೇವಲ ಮೌಖಿಕ ಸಂಪ್ರದಾಯ. ಹನುಮಂತನ ನಂಬಿಕೆಗಳನ್ನು ಉಳಿಸಿಕೊಂಡು ತಲೆಮಾರುಗಳ ಮೂಲಕ ರವಾನಿಸಲಾಗುತ್ತಿದೆ. ಇವರ ವಿಶೇಷ ಆಚರಣೆಗಳು ಪ್ರತಿ 41 ವರ್ಷಗಳಿಗೊಮ್ಮೆ ಭಗವಾನ್ ಹನುಮಂತನ ಆಗಮನವನ್ನು ಸೂಚಿಸುತ್ತೆ. ಮಾತಂಗ್ ಬುಡಕಟ್ಟಿನ ಹನುಮನ ನಂಬಿಕೆಗಳು, ಆಚರಣೆಗಳು ಮತ್ತು ಸಾಂಸ್ಕೃತಿಕ ಹೆಮ್ಮೆಯ ಮೂಲವಾಗಿದೆ. ಹನುಮನ ಭೇಟಿಯಲ್ಲಿ ಮಾತಂಗ್ ಬುಡಕಟ್ಟಿನ ನಂಬಿಕೆಯು ಆಳವಾಗಿ ಬೇರೂರಿದೆ. ಆದರೆ ಪುರಾವೆಗಳು ಇಲ್ಲದ ಕಾರಣ ಸಂದೇಹ ಇದ್ದೇ ಇದೆ. ಜೊತೆಗೆ ಪುರಾತತ್ವಶಾಸ್ತ್ರದ ಸಂಶೋಧನೆಗಳು ಕೂಡ ಬೆಂಬಲವನ್ನ ಹೊಂದಿಲ್ಲ. ಅವರ ನಂಬಿಕೆಗಳು ಅವರಿಗೆ ದೊಡ್ಡದು. ಇದು ನನ್ನ ಮಾತು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.